ಮತ್ತೆ ನಿಮ್ ನೌಕರಿ ಆಗ್ತವೆ. ಪ್ರಯತ್ನ ಬಿಡ್ಲಕ್ ಹೋಗ್ಬೇಡ್ರಿ, ನಿರಂತರವಾದ ಪ್ರಯತ್ನ ಇರಲಿ. ದಿನನಿತ್ಯ ಕನಿಷ್ಠ ಒಂದ ನೀವೇನಾದ್ರೂ ಸ್ಟಡಿ ಮಾಡ್ಬೇಕಂತ ತಲೆಯಾಗಿತ್ತು ಅಂತಂದ್ರ ಕನಿಷ್ಠ ಒಂದ್ 8 ಗಂಟೆ ಓದ್ರಿ ಎವ್ರಿ ಡೇ. 8 ಗಂಟೆ ಎವ್ರಿ ಡೇ 8 ಗಂಟೆ ನೀವು ಆ ಟೈಮ್ ಕೊಡ್ಲೇಬೇಕು ಅದಕ್ಕೆ. ರಾತ್ರಿ 11:30ಕ್ಕೆ ಮಕ್ಕೊಂಡ್ರಿ ಅಂದ್ರೆ ಮಾರ್ನಿಂಗ್ 5:30ಕ್ಕೆ ಎದ್ದು ಬಿಡ್ರಿ. 6 ಅವರ್ಸ್ ನಿದ್ದೆ ಆಗ್ತದ ಆರಾಮ್, 6 ತಾಸು. ರಾತ್ರಿ 11:30 ಮಕ್ಕೊಂಡ್ರಿ ಅಂದ್ರೆ 5:30ಕ್ಕೆ ಎದ್ದು 5:45, ಈ 5:45 ಅಂದ್ರೆ 15 ನಿಮಿಷದವರೆಗೆ ನೀವು ನಿಮ್ಮ ಇತರೆ ಕರ್ಮಗಳು, ಹೌದಾ? ಮತ್ತೆ 5:45 ನೀವು ಬೇಕಾದಂಗೆ 6:45 ನೀವು ವಾಕಿಂಗ್ ಮಾಡಬಹುದು, ಇಲ್ಲಿ ಸ್ನಾನ ಮಾಡಬಹುದು, ಯೋಗ ಮಾಡ್ಕೋಬಹುದು. 6:45ಕ್ಕೆ ಓದಾಕ್ ಸಿದ್ಧತೆ ಬಂತು ಅಂತಂದ್ರೆ ಒಂದ್ ಸ್ವಲ್ಪ ಏನಾರಲ್ಲಿ ಟೀ ಕುಡ್ರಿ. 7 ಗಂಟೆಯಿಂದ 8 ಗಂಟೆವರೆಗೆ ನಿಮಿಷಕ್ಕೆ ಓದಾಕ್ ಸಿದ್ಧತೆ ಬಂತು ಅಂತಂದ್ರೆ ಒಂದ್ ಸ್ವಲ್ಪ ಏನಾರಲ್ಲಿ ಟೀ ಕುಡ್ರಿ. 7 ಗಂಟೆಯಿಂದ 8 ಗಂಟೆವರೆಗೆ ಒಂದು ಸಬ್ಜೆಕ್ಟ್ ಓದ್ಕೋರಿ. 9ರಿಂದ 10ರ ತನಕ ಒಂದು ಸಬ್ಜೆಕ್ಟ್ ಓದ್ಕೋರಿ, ಮಧ್ಯದಲ್ಲಿ ಸ್ವಲ್ಪ ಟೀ ಕುಡ್ರಿ. ನೆಕ್ಸ್ಟ್ ಅರ್ಧ ತಾಸ ನಾಷ್ಟಾಕ್ ಬಿಡ್ರಿ. 10:30ಕ್ಕ ನಾಷ್ಟ, 10ರಿಂದ 10:30, 10:30ರಿಂದ 12:30ರವರೆಗೆ ಒಂದು ಸಬ್ಜೆಕ್ಟ್ ಓದ್ಕೋರಿ. 12:30ರಿಂದ ಒಂದು 5 ನಿಮಿಷ ರೆಸ್ಟ್ ತಗೊಂಡು 1:30 ಒಂದು ಓದ್ಕೊಡ್ರಿ. ನೆಕ್ಸ್ಟ್ 1:30 ಒಂದು ಅರ್ಧ ತಾಸು ಊಟ ಮಾಡ್ರಿ, ಇಲ್ಲ ಒಂದು ಅರ್ಧ ತಾಸು ಊಟ ಮಾಡಿದ ರೆಸ್ಟ್ ಮಾಡ್ರಿ, ಬೇಡ ನಂಗಿಲ್ಲ. ಮತ್ತೆ 3 ಗಂಟೆಗೆ ಸ್ಟಾರ್ಟ್ ಮಾಡ್ರಿ. 3ರಿಂದ 5 ಗಂಟೆ ತನಕ ಒಂದು, 5:15 15 ನಿಮಿಷ ರೆಸ್ಟ್ ಕೊಡ್ರಿ. 5:15ರಿಂದ 6:45ರ ತನಕ ಒಂದು ಸಬ್ಜೆಕ್ಟ್. ಮತ್ತೆ 8:15 9:30ರ ತನ ಅಥವಾ 30:45ರ ತನಕ ಓದ್ಕೊಡ್ರಿ, ಅಥವಾ 9:30ರ ತನಕ ಓದ್ಕೊಡ್ರಿ. ನೆಕ್ಸ್ಟ್ ಅರ್ಧ ತಾಸ ಊಟ. ಮತ್ತೆ 10ಕ್ಕೆ ಸ್ಟಾರ್ಟ್ ಆಯ್ತು ಸ್ಟಡಿ ಅಂದ್ರೆ 10ರಿಂದ 11:15ರ ತನಕ ನೀವೇನ್ ಮಾಡ್ರಿ ಅಂದ್ರೆ ಮೆಂಟಲ್ ಎಬಿಲಿಟಿನೋ ಅಥವಾ ಕರೆಂಟ್ ಇವೆಂಟ್ಸ್ ಅನ್ನೋ ಇವುಗಳನ್ನ ಓದ್ಕೊಡ್ರಿ. ಅದಾದ್ಮೇಲೆ ಇನ್ನೊಂದು 15 ನಿಮಿಷ ಇರ್ಲಕ್ಕಾಗಿ, ಮಕ್ಕೊಳಕ್ 15 ನಿಮಿಷ ಇರ್ಲಕ್ಕಾಗಿ ನೀವು ಆರಾಮ್ ಏನು ಓದಿರ್ತಾರ ಅವೆಲ್ಲ ರಿವಿಷನ್ ಮಾಡ್ಕೊಂಡು ಮಕ್ಕೊಂಡ್ರೆ ಮತ್ತೆ ಯಥಾ ಪ್ರಕಾರ ರೊಟೇಷನ್ ಹಾಕೋರಿ. ನಿಮ್ ಈ ಸುಮ್ಮನೆ ನಾ ಕಚ್ಚಾ ಟೈಮ್ ಟೇಬಲ್, ಇದು ಕಚ್ಚಾ ಟೈಮ್ ಟೇಬಲ್, ನೀವೇ ಒಂದು ಟೈಮ್ ಟೇಬಲ್ ರಚನೆ ಮಾಡ್ಕೊರಿ. ಟೈಮ್ ಟೇಬಲ್ ಹಾಕೊಂಡು ಓದ್ರಿ. ಇದು ಕಚ್ಚಾ ಟೈಮ್ ಟೇಬಲ್, ನೀವೇ ಒಂದು ಟೈಮ್ ಟೇಬಲ್ ರಚನೆ ಮಾಡ್ಕೊರಿ. ಟೈಮ್ ಟೇಬಲ್ ಹಾಕೊಂಡು ಓದ್ರಿ. ವರ್ಕ್ ಮಾಡೋರು ಹೆಂಗ್ ಮಾಡೋದಂತಂದ್ರೆ, ವರ್ಕ್ ಮಾಡೋರು 8 ತಾಸು ಡ್ಯೂಟಿ ಮಾಡಿದ್ರಂದ್ರ 4ರಿಂದ 5 ತಾಸು ನೀವು ಓದ್ಕೋಬೇಕು ಕಂಪಲ್ಸರಿ. ದಿನಕ್ಕೆ 24 ಗಂಟೆಯಲ್ಲಿ ನಾ ಡಿವೈಡ್ ಮಾಡಿದ್ದಲ್ಲ ಇದನ್ನ. ಅದೇ ನಿಮ್ಮ ಅನುಕೂಲ ತಕ್ಕಂಗೆ ನಾ ಸುಮ್ಮನೆ ಕಚ್ಚಾ ಟೈಮ್ ಟೇಬಲ್ ಹಾಕಿನಿ, ಕಚ್ಚಾ ಟೈಮ್ ಟೇಬಲ್ ಹಾಕೊಂಡಿನಿ. ಇದಕ್ಕೆ ನೀವು ಹೊಂದಾಣಿಕೆ ಮಾಡ್ಕೋರಿ. ಸಾವಿರಾರು ಮಂದಿ ಅದ, ಸಾವಿರಾರು ಮಂದಿ ಒಂದು ಟೈಮ್ ಟೇಬಲ್ ಹಾಕೊಂಡು ಒಟ್ಟು ಮಂದಿಗೆ ಹಾಕೊಡ್ಲಿ ಏನ?